Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಸಂಜೆ ಮೇಲೆ ಲಾಗ್ನ ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಸ್ಪೆಷಲ್ ಲಾಗ್ ಅಂತ ಹೇಳ್ಬೋದು. ಇವಾಗೆಲ್ಲ ಆಲ್ರೆಡಿ ಕಸ ಅದು ಎಲ್ಲ ಗುಡಿಸ್ಬಿಟ್ಟಿನಿ ಫ್ರೆಂಡ್ಸ, ಸಂಜೆ ಆಗೈತಿ. ಸೊ ಇವಾಗ ನಾನು ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಅಥರ್ವಂದು ಬರ್ತಡೇದು ಲಾಗ್ ಫ್ರೆಂಡ್ಸ್ ಇದು. ನಿಮ್ಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಕೊನೆ ತನಕ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಸಂಜೆ ಆರು ಗಂಟೆ ಆಗಿತ್ತು. ದೇವ್ರ ಮುಂದೆ ದೀಪಾನ ಹಚ್ಚಿದ್ನೆ. ದೇವ್ರ ಮುಂದೆ ದೀಪ ಹಚ್ಚಿ ನಾನು ಸಂಜೆ ಕಡ್ಸೆ ರೂಟೀನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ. ಅಥರ್ವ ಓಡಾಡತ್ತಿದ್ನ ಆ ಕಡೆ ಈ ಕಡೆ, ಆ ಕಡೆ ಈ ಕಡೆ. ಅವನಿಗೆ ಏನೋ ಒಂಥರ ಇವತ್ತು ಖುಷಿ.
Welcome back friends. ಇವಾಗ ನೋಡ್ತಾ ಇರ್ಬೋದು, ಎಲ್ಲನೂ ಕ್ಲೀನ್ ಮಾಡೀನಿ. ಸೊ ಫರ್ಶಿ ಒರೆಸ್ಕೊಂಡೆ ಇನ್ನೊಂದು ಸ್ವಲ್ಪ ನೋಡಿ, ಫರ್ಶಿ ಒರೆಸ್ಕೊಂಡೆ ಎಲ್ಲ ಕಿಚನ್. ಸೊ ಇವಾಗ ಹೋಗಿ ಡೆಕೋರೇಷನ್ ಐಟಮ್ಸ್ ತರಬೇಕು. ಆರೂವರೆ ಯಾಕೆ ಹೋಗೈತಿ. ನಮ್ಮ ಮನೆಯವರು ಜಲ್ದಿ ಬರಲಿಲ್ಲ. ಸೊ ಹಾಗಾಗಿ ಬಂದಿದ್ದರು, ಬಟ್ ಏನಪ್ಪ ಅಂತಂದ್ರೆ ಅವ್ರದ್ದು ಫ್ರೆಂಡ್ಸ್ ಗ್ಯಾಸ್ ಖಾಲಿ ಆಗಿತ್ತಂತ ತುಂಬ್ಸಕ್ಕೆ ಹೋಗಿದ್ರು. ಸೊ ಹಾಗಾಗಿ ಇವಾಗ ನಾವು ಊಟಕ್ಕೆ ನಾನ್ ವೆಜ್ ಮಾಡತ್ತೇವೆ ಫ್ರೆಂಡ್ಸ್. ಒಂದಷ್ಟು ಜನಕ್ಕೆ ಊಟಕ್ಕೆ ನಾನ್ ವೆಜ್ ಮಾಡಿಸ್ಬಾರ್ದು ಅನ್ನೋದಿತ್ತು. ಬಾರು ಹೊರಗೆ ಪಾರ್ಟಿ ಬೇಡಾಕತ್ತಾರ ಫ್ರೆಂಡ್ಸ್, ಪಾರ್ಟಿ ಕೊಡಿಸ್ ಪಾರ್ಟಿ ಕೊಡ್ಸೋ ಹೊರಗೆ. ಇವಾಗ ನಾನ್ ವೆಜ್ ತಂದು ಏನಿಲ್ಲ, ನಾನು ಮಾಡಲ್ಲ ಫ್ರೆಂಡ್ಸ್, ನಮ್ಮ ಮನೆಯವ್ರು ಮಾಡ್ತಾರಂತೆ. ಬಿರಿಯಾನಿ ಶಾವ್ಗೆ ಪಾಯಸ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸುಕ್ಕ ಮಾಡ್ತಾರಂತ. ನಾ ಏನು ಮಾಡಲ್ಲ ಫ್ರೆಂಡ್ಸ್, ಅವರು ಮಾಡ್ತಾರಂತ. ನಾನು ಸ್ವಲ್ಪ ಶಾವ್ಗೆ ಪಾಯಸ ಮಾಡ್ತೀನಿ ಮತ್ತು ಡೆಕೋರೇಷನ್ ಸ್ಟಾರ್ಟ್ ಮಾಡ್ತೀನಿ. ಡೆಕೋರೇಷನ್ ಈ ಸೈಡ್ ಮಾಡಬೇಕು ಏನು ಈ ಸೈಡ್ ಅಂತ ಈ ಸೈಡ್ ಮಾಡಬೇಕು ಗೊತ್ತಾಗಕತ್ತಿಲ್ಲ. ಬಂದ ಬಳಿಕ ಯಾವ ಸೈಡ್ ಬೆಳಕು ಜಾಸ್ತಿ ಬೀಳುತ್ತೆ ಆ ಸೈಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಮಾಡ್ತೀನಿ ಫ್ರೆಂಡ್ಸ್. ಆ ಸೈಡ್ ಸಿಂಪಲಾಗಿ ಡೆಕೋರೇಷನ್ ಮಾಡ್ತೀನಿ. ನನಗೆ ಅಷ್ಟೊಂದು ಏನು ಡೆಕೋರೇಷನ್ ಮಾಡೋಕೆ ಬರಲ್ಲ ನಿಜವಾಗ್ಲೂ. ಹಾಗಾಗಿ ಯಾಕೋ ಕಸ ನೋಡಿರಿ, ಡೆಕೋರೇಷನ್ ಏನು ಅಷ್ಟು ಅಷ್ಟು ಚಂದ ಮಾಡೋಕೆ ಬರೋಂಗಿಲ್ಲ. ಸಿಂಪಲಾಗಿ ಬಲೂನ್ ತಂದು ಹ್ಯಾಪಿ ಬರ್ಡೇ ಅಂತ ಬರ್ದಿರ್ತೈತಲ್ಲ ಅದನ್ನು ಅದನ್ನು ತಂದು ಹಾಕಿ ಸ್ವಲ್ಪ ಹೂವನ್ನ ಸಿಕ್ಕು ಅಂದ್ರೆ ಹೂ ತರ್ತೀನಿ. ಇಲ್ಲಿ ಹೂವು ಸಿಗೋದು ಭಾಳ ಅಂದ್ರೆ ಭಾಳ ಕಠಿಣ ಫ್ರೆಂಡ್ಸ್. ಹೂವನೇ ಸಿಗಲ್ಲ. ಯಾಕಂತಂದ್ರೆ ಹೂವು ಕಡಿಮೆ ಇಲ್ಲಿ. ಯಾಕಂತಂದ್ರೆ ಅವ್ರವ್ರ ಜಾಗದೊಳಗೆ ಹೂವು ಬೆಳೆಸ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಹೂವು ಮಾರೋರು ಸ್ವಲ್ಪ ಇಲ್ಲಿ ಕಡಿಮೆ. ಹಾಗಾಗಿ ನೋಡೋಣ ಫ್ರೆಂಡ್ಸ್ ಏನೇನಾಗುತ್ತೆ, ನಾವು ಯಾವ ಥರ ರೆಡಿ ಆಗುತ್ತೆ. ನಾನು ಡ್ರೆಸ್ ಹಾಕೋಬೇಕಂತ ಅಂದ್ಕೊಂಡಿದ್ದೀನಿ. ನಮ್ಮ ಮಮ್ಮಿ, ಸಾರಿ, ನಮ್ಮ ಮಮ್ಮಿ ಅಂತೀನಿ ನೋಡು, ನಮ್ಮ ಮಮ್ಮಿಗೆ ಮಮ್ಮಿ ಏನೋ ನೆನಪಾಯ್ತು ಫ್ರೆಂಡ್ಸ್. ನಮ್ಮ ಮಮ್ಮಿಗೆ ಒದ್ರಿದ್ಯಾ, ಬಟ್ ನಮ್ಮ ಮಮ್ಮಿ ಬರಲಿಲ್ಲ, ಬರೋಕ್ಕಾಗಲ್ಲ, ಕೆಲ್ಸಕ್ಕೆ ಹೋಗ್ತೀವಿ ಅಂದ್ರೆ. ನಮ್ಮ ಅತ್ತಿಗೆ ಕರಿಬೇಕಂತ ಅಂದ್ವಿ, ಅವ್ರಿಗೇನು ಸ್ವಲ್ಪ ಏನೋ ಹೆಲ್ತ್ ಇಶ್ಯೂ ಆಗೈತಂತ, ಸೊ ಬರಲ್ಲ ಅಂತಂದ್ರೆ ಅವರಿಬ್ಬರು ಇಲ್ಲ. ಸೊ ಇವಾಗ ನಾವಿಷ್ಟು ಮಾಡ್ತೀವಿ, ಸಿಂಪಲಾಗಿ ಮಾಡ್ತೀವಿ. ಹಾಗಾಗಿ ಇವಾಗ ಡೆಕೋರೇಷನ್ ಮಾಡೋಕೆ ನಮ್ಮ ಮನೆಯವ್ರು ಕರ್ಕೊಂಡು ಹೋಗ್ತೀನಿ ಅಂದ್ರೆ ಏನೇನು ಬೇಕು ತೊಗೊಳಕತ್ತಿ ಅಂತ ಹೋಗಿ ಬರ್ತೇವೆ. ಆ ಥರ ಇಲ್ಲ ಆಕೆ ನಾನು ಚಾ ಪುಡಿನ ಕೆಳಗೆ ಹೋಗ್ದಾರ ಅಂತ ಮಾಡಿದ್ದೆ. ಆ ಪಪ್ಪಾರು ಚಾ ಪುಡಿ ತಂದಿದ್ರು ಫ್ರೆಂಡ್ಸು, ಚಹಾ ಮಾಡಿದ್ನೆ, ಹೋಗ್ಯಾರ. ಕೆಳಗೆ ಹೋಗ್ದಾರ ಅಂತ ಮಾಡಿದ್ನೆ ನಾನು, ಇಲ್ಲೇ ಹೋಗ್ದಾನ ಅಂತ. ಹಾಯ್ ಅಪ್ಪ. ಹ್ಞೂ ಓಕೆ ಫ್ರೆಂಡ್ಸ್, ನಾನು ಡ್ರೆಸ್ ಹಾಕೋದಿಲ್ಲ, ಅಷ್ಟೊಂದು ಸಿ ಕಂಫರ್ಟ್ ಕಂಫರ್ಟ್ ಆಗ್ತೈತಿ, ಬಟ್ ಅಷ್ಟೊಂದು ಚಂದ ಕಾಣಲ್ಲ ಅಂತ ಅನ್ನಿಸ್ತೈತಿ ನನಗೆ. ಉಟ್ನೆ ಅಂದ್ರೆ ನಿಮ್ಗೆ ಶೇರ್ ಮಾಡ್ಕೊತೀನಿ ನಾನು. ಚಂದ ಕಾಣಕತ್ತೈತಿ ಇಲ್ಲ ಅಂತ ಕಮೆಂಟ್ ಮಾಡಿ ಹೇಳಕತ್ತೀರಿ ಫ್ರೆಂಡ್ಸ್. ಡ್ರೆಸ್ ಹಾಕೊಂಡಂದ್ರೆ ಏನೂ ಇಲ್ಲ. ನೋಡಿ ಬನ್ನಿ ಸ್ಟಾರ್ಟ್ ಮಾಡೋಣ.
ಸಂಜೆಗಷ್ಟೇ ಅಡುಗೆನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಅವ್ರ ಫ್ರೆಂಡ್ಸಿಗೆ ಅದು ಹೇಳಿದ್ರು ಊಟಕ್ಕೆ. ಸೊ ಹಾಗಾಗಿ ನಾನು ಅಡುಗೆ ಮಾಡ್ಬೇಕಂತ ಅಂದ್ಕೊಂಡಿದ್ನೆ ಫ್ರೆಂಡ್ಸ. ಆದ್ರೆ ನಾ ನಮ್ಮ ಮನೆಯವರ ಫ್ರೆಂಡ್ ವೈಫ್ ಅದಾರಲ್ಲ, ಅವರು ನಾನು ಮಾಡ್ತೀನಿ ಅಡುಗೆ ಅಂತ ಅಂತಂದರು. ಅವರೇ ಇಷ್ಟಪಟ್ಟು ನಾನು ಮಾಡ್ತೀನಿ ಅಂದರು. ಇಲ್ಲ ಬೇಡ ಅನ್ನಕ್ಕೆ ಹೆಂಗೆ ಬರುತ್ತಂತ ಹಿಂಗೆ ಸರಿ ಆಯಿತು ಮಾಡಿರಿ, ನಾನು ಏನೇನು ಅದಕ್ಕೆ ಬೇಕೋ ಹೆಲ್ಪ್ ಮಾಡಿಕೊಡ್ತೀನಿ ಅಂತ ಅಂದ್ಕೊಂಡು ಅವನ್ನೆಲ್ಲ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಕಟ್ ಮಾಡಿದೆ ನಾನು ಕೊಟ್ಟೆ. ಅವರು ಮಿಕ್ಸಿಗೆ ಹಾಕ್ಕೊಂಡ್ರು. ಇಲ್ಲೆಲ್ಲ ಅವರು ನಾವು ಎಲ್ಲನೂ ಒಂದೇ ಥರ ಪೇಸ್ಟ್ ಮಾಡ್ಕೊತೀವಿ, ಅವರು ಬೇರೆ ಬೇರೆ ಥರ ಪೇಸ್ಟ್ ಮಾಡಿಕೊಂಡ್ರು. ಒಂಥರ ಮುಸ್ಲಿಮ್ ಅವ್ರು ಮಾಡ್ತಾರಲ್ಲ ಆ ಥರ ಬಿರಿಯಾನಿ ಮಾಡಿದರು ಫ್ರೆಂಡ್ಸ್. ಸೊ ಹಾಗಾಗಿ ಅವ್ರು ಮಾಡ್ತೀನಿ ಅಂತಂದ್ರೂ ಇಲ್ಲಿ ಏನಂತಾರಪ್ಪ ಅಂತಂದ್ರೆ ಬಿರಿಯಾನಿಗೆ ಅವರೆಲ್ಲ ಥರ ಮಸಾಲೆ ನಾನು ಒಂದೇ ಪ್ಯಾಕೆಟ್ ಒಳಗೆ ಒಂದು ಎರಡು ಸತ ಮಾಡ್ತೀನಿ ಫ್ರೆಂಡ್ಸ್. ಅವರೆಲ್ಲನೂ ಒಂದು ಒಂದು ಸರ್ತಿನೇ ಹಾಕಿಬಿಟ್ರು. ಏನೋ ಆದ್ರೆ ಘಮ್ ಅಂತ ವಾಸ ಬರಾಕತ್ತಿತ್ತು ಫ್ರೆಂಡ್ಸ. ನೋಡೋಣ ಯಾವ ಥರ ಬರುತ್ತಂತ. ಇಲ್ಲಿ ನೋಡಿ, ಇಷ್ಟು ಉಳ್ಳಾಗಡ್ಡಿ, ಇಷ್ಟು ಉಳ್ಳಾಗಡ್ಡಿ ಒಳಗೆ ನಾವು ಒಂದು ವಾರ ಉಳ್ಳಾಗಡ್ಡಿ ಯೂಸ್ ಮಾಡ್ತೀನಿ, ಅಷ್ಟು ಉಳ್ಳಾಗಡ್ಡಿ ಅವ್ರು ಯೂಸ್ ಮಾಡಿದ್ರು. ಸೊ ಅವರನ್ನು ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ನಾವು ಜಿಂಗಸ್ತನ ಮಾಡ್ತೀವಿ, ಅವರು ಅವ್ರವ್ರು ಒಂದಷ್ಟು ಜಾಸ್ತಿ ಐಟಮ್ಸ್ ಹಾಕಿ ಬಿರಿಯಾನಿ ಮಾಡ್ತಾರೆ ಫ್ರೆಂಡ್ಸ್. ಆದ್ರೂ ಸ ವಾಸ ಮಾತ್ರ ಭಾರಿ ಬರಾಕತ್ತೈತೆ, ಸ್ಮೆಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದನ್ನು ಗ್ರೇವಿಗೆ ಅಂತ ಅಂಕೇರಿ ಮಾಡಿ ತಕ್ಕೊಳತ್ತಿದ್ರು. ಅಂದ್ರೆ ದೊಡ್ಡ ಪಾತ್ರೆ ಇಲ್ಲ ಫ್ರೆಂಡ್ಸ್ ನಮ್ಮ ಮನೆಯೊಳಗೆ, ಅದ್ರೊಳಗನೆ ಮಾಡಿಕೊಂಡು ತಕ್ಕೊಂಡ್ರು. ಫಸ್ಟಿಗೆ ಅವರೆಲ್ಲ ಚಿಕನ್ನ ಉಪ್ಪನ್ನು ಹಾಕಿದ್ದಿಲ್ಲ, ಅರ್ಶಿಣನೂ ಹಾಕಿದ್ದಿಲ್ಲ, ಹಂಗನೂ ಕುದಿಸ್ಕೊಂಡ್ರು ಅವರು. ಅವರೊಂಥರ ಬ್ಯಾರೆನೇ ಮಾಡಿದರು. ಸೊ ಫೈನಲಿ ಬಿರಿಯಾನಿ ರೆಡಿ ಆಗಕತ್ತು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಇಲ್ಲಿ ಫೈನಲಿ ಅಂದರೆ ಗ್ರೀನ್ ಬಿರಿಯಾನಿ ಅಲ್ಲ, ರೆಡ್ ಬಿರಿಯಾನಿ. ಖಾರ ಮಸಾಲೆ ಖಾರ ಹಾಕಿ ಮಾಡಿದ್ವಿ ಫ್ರೆಂಡ್ಸ್ ಬಿರಿಯಾನಿ. ಇಲ್ಲಿ ನೋಡ್ತಾ ಇರ್ಬೋದು, ಬಿರಿಯಾನಿ ದಮ್ ಕಟ್ಟಾಕ್ಬಿಟ್ಟಾರ ಅವರು. ಅಂದ್ರೆ ದಮ್ ಕಟ್ಟೋದಂತಂದ್ರೆ ಸ್ವಲ್ಪ ಅಷ್ಟೇ ಉಮ್ಗೊಯ್ಯಾಕ್ಬಿಟ್ಟಾರ. ನೋಡ್ತಾ ಇರ್ಬೋದು.
ಒಳಗೆ ಸ್ವಲ್ಪ ಬೆಳಕಿನ ಪ್ರಾಬ್ಲಮ್ ಫ್ರೆಂಡ್ಸ. ಅಥರ್ವ ಅಳಕತ್ತಿದ್ದ, ದೂರ್ಲಿಂತ್ರನೇ ಕ್ಯಾಪ್ಚರ್ ಮಾಡಿದೆ, ಹಾಗಾಗಿ ಸ್ವಲ್ಪ ಬೆಳಕಿನ ಪ್ರಾಬ್ಲಮ್ ಐತಿ. ಬಿರಿಯಾನಿ ಕೂಡ ನೋಡ್ತಾ ಇರ್ಬೋದು, ರೆಡಿ ಆಯಿತು. ಇಲ್ಲಿ ಗ್ರೇವಿ ಕೂಡ ರೆಡಿ ಆಯಿತು. ಬಿರಿಯಾನಿಕಿನ್ನ ಗ್ರೇವಿ ಭಾರಿ ಬಂದಿತ್ತು ಫ್ರೆಂಡ್ಸ. ನನಗೆ ಬಿರಿಯಾನಿಕಿನ್ನ ಗ್ರೇವಿನೇ ಇಷ್ಟ ಆಯಿತು. ಹನ್ನೊಂದು ಗಂಟೆ ಆಗಿತ್ತು ಫ್ರೆಂಡ್ಸ್, ಹಾಂ ಸಾರಿ ಹತ್ತುವರೆ ಮ್ಯಾಲಾಗಿತ್ತು. ಅಥರ್ವ ಅಷ್ಟೊತ್ತನ ಎಚ್ಚರಿದ್ದ. ಬರ್ಡೇನೇ ಮಾ ಅಂದ್ರೆ ಫುಲ್ ಅವನಿಗೆ ಅಲ್ಲಿ ತನಕ ಖುಷಿಯಾಗಿದ್ದ ಫ್ರೆಂಡ್ಸ್. ಡ್ರೆಸ್ ಹಾಕೋಣ ಅವನಿಗೆ ಏನಾಯಿತೋ ಗೊತ್ತಿಲ್ಲ, ಸ್ವಲ್ಪ ನಿದ್ದೆ ಜಾಸ್ತಿ ಬಂದುಬಿಡ್ತು, ಸೆಕೆಯಾಗಿ ಸ್ವಲ್ಪ ಹಠ ಮಾಡಕತ್ತ. ಹಾಗಾಗಿ ಭಾಳ ತನಕ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಪಟಾಫಟಲ್ಲಿ ಟೈಮು ಭಾಳ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನಮ್ಮ ಮನೆಯವ್ರು ಕೆಲಸ ಮುಗಿಸ್ಕೊಂಡು ಬರ್ಬೇಕಂತಂದ್ರೆ ಟೈಮ್ ಮಿತಿ ಮೀರಿ ಹೋಗಿತ್ತು, ಅಷ್ಟು ಟೈಮ್ ಆಗಿಬಿಟ್ಟಿತ್ತು. ಮತ್ತು ಅಡ್ಗೆ ಇಷ್ಟು ಮಾಡ್ಕೊಂಡ್ವಿ, ಭಾಳ ಟೈಮ್ ಆಯಿತು. ಫೈನಲಿ ಸಿಂಪಲ್ಲಾಗಿ ನನ್ನ ಮಗನ ಬರ್ತಡೇ ಮಾಡಿದೆ ಫ್ರೆಂಡ್ಸ. ಎಲ್ಲರೂ ವಿಶ್ ಮಾಡಿರಿ ಅಂತ ಕೇಳ್ಕೊತೀನಿ. ನೋಡಿ ಇಲ್ಲಿ ಅಪ್ಪ ಮಗ ಅಂತ ಫೋಟೋಸ್ ತಗೊಂಡ್ರು. ನಾನೇ ಒಂಚೂರು ಜಾಸ್ತಿ ಫೋಟೋ ತಗೊಳ್ಳಿಲ್ಲ, ಯಾಕಂದ್ರೆ ನಿದ್ದೆ ಫುಲ್ ಬಂದುಬಿಟ್ಟು ಅಳ್ಳಕತ್ಬಿಟ್ನೆ ಫ್ರೆಂಡ್ಸ. ನಾನು ಡ್ರೆಸ್ ಹಾಕ್ಕೊಂಡೆ, ಸೀರೆ ಉಟ್ಕೊಳ್ಳೋಕ್ಕೂ ನಂಗೆ ಟೈಮ್ ಸಿಗಲಿಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಅವರೆಲ್ಲರೂ ಊಟ ಮಾಡಿ ಹೋದ ಬಳಿಕ ಮತ್ತು ಪಾತ್ರೆ ಭಾಳ ಅಂದ್ರೆ ಭಾಳ ಇದ್ದವು ಫ್ರೆಂಡ್ಸ್. ಅವನ್ನೂ ತೊಳ್ಕೊಂಡೆ. ತೊಳ್ಕೊಂಡು ಕೇರಿ ಎಲ್ಲ ಸ ಒಂದು ಇದ್ರೊಳಗೆ ತೆಗೆದು ಮಾಡಿ ಗ್ಯಾಸ್ ಕಟ್ಟಿ ಕ್ಲೀನ್ ಮಾಡಿಕೊಂಡು ಕಸ ಗುಡಿಸಿ ಊಟ ಮಾಡಿ ಮಲ್ಕೊಂಡೆ ಫ್ರೆಂಡ್ಸ್. ಇದು ಬೆಳಗ್ಗೆ ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರೆ ಮತ್ತು ಅದೇ ಉಳಿದಿತ್ತು ಫ್ರೆಂಡ್ಸ್, ಇನ್ನು ಇಷ್ಟಿಷ್ಟು ಉಳಿದಿತ್ತು. ಸೊ ಯಾಕೆ ಹಾಳು ಮಾಡೋದು, ಅದ್ರಾಗ ಅವರು ಉಳ್ಳಾಗಡ್ಡಿನ ಜಾಸ್ತಿ ಹಾಕಿಬಿಟ್ರಲ್ಲ, ಎಲ್ಲಿ ಹೋಗ್ಬಿಡುತ್ತೆ ಬಾ ಅಂತ ಹಿಂಗೇರಿ ಅವ್ರಿಟ್ಟು ಕಟ್ಕೊಂಡು ಹೋರಿ, ಒಂಬತ್ತು ಗಂಟೆಗೆ ಬಿಡ್ತೈತಲ್ಲ ಊಟಕ್ಕೆ, ಆವಾಗ ತಿನ್ನಿರಿ ಅಂತ ಹಿಂಗೇರಿ ಕೊಟ್ಟು ಕಳ್ಸಿದ್ನೆ. ಇಲ್ಲಿ ನೋಡಿ ಪಾಯಸನೂ ಮಾಡಿದ್ನೆ ಫ್ರೆಂಡ್ಸ. ಪಾಯಸ ಮುಂಜಾನೆ ನಾವು ಬ್ರೇಕ್ಫಾಸ್ಟ್ ಪಾಯಸ, ಗ್ರೇವಿ, ಬಿರಿಯಾನಿ ಮತ್ತು ಒಂದು ಸ್ವಲ್ಪ ಕೇಕ್ ಉಳಿದಿತ್ತು, ಆದಷ್ಟು ಕೇಕ್ನ ತಿಂದ್ವಿ. ಫೈನಲಿ ಈ ಥರ ನನ್ನ ಮಗನ ಬರ್ತಡೇಗೆ ಊಟ ಮಾಡಿಸಿದ್ವಿ. ನನ್ಗೆ ಅನ್ಸೋ ಮಟ್ಟಿಗೆ ಇದು ಭರ್ಜರಿ ಊಟ ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ next vlog. Delivery take care, bye, love you all.